ಹಾಂ, ಬಂತು.
ಜುಗಲ್ಬಂದಿ ಡಿಂಗ್ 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 ಡಿಂಗ್.
ಈಚೆ.
ನೋಡಿ ವಿರಾಧ್ಯನ panda car. Hello guys, welcome back to my new vlog. ಇವತ್ತು ನಾನು ವಿರಾಧ್ಯ ಎಲ್ಲಿ ಬಂದಿದ್ದೀವಿ ಅಂದರೆ ವಿರಾಧ್ಯನ ಅಜ್ಜಿ ಮನೆ, ಅಂದರೆ ನಮ್ಮ ಅಮ್ಮನ ಮನೆಗೆ ಬಂದಿದ್ದೇವೆ. ಹಾಗೆ ಇವಾಗ ಅವಳಿಗೆ ಬೋರ್ ಆಗುತ್ತೆ ಹೇಳಿ ಒಂದು Panda Car ತರಿಸಿದ್ದಾರೆ. ಹಾಗೆ ಈಗ ನಾವು ಅದನ್ನ ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ನೋಡುವ ಹೇಗಾಗ್ತದಂತ ಹೇಳಿ. ಹಾಯ್ ಮಾಡು ವಿರಾಧ್ಯ, ಹಾಯ್. ಹಾಗೆ ಈಗ Panda Carನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇವೆ, ಬನ್ನಿ ನಿಮಗೂ ತೋರಿಸ್ತೇವೆ. ವಿರಾಧ್ಯ, Panda car unboxing ಮಾಡೋಣ? ಬೇಕಾ Panda car?
ಬೇಕು.
ಇದೆಂತ ವಿರಾಧ್ಯ Panda ಕಾರ? ದಸರಾ ಏನು ಮುಖ್ಯ? ಬಾಯ ಸೂರಜ್, ವಿರಾಧ್ಯ ಬಾಯ್ ಎರಡು ಹಾಕುವ Panda car.
ಸಾಕು.
ನೋಡಿ ವಿರಾಧ್ಯ, ಒಂದೊಂದು ತೆಗಿ. ಈಗ ಇದನ್ನೆಲ್ಲ ಸೆಟ್ ಮಾಡಬೇಕು. ಎಲ್ಲ ಬೇರೆ ಬೇರೆ ಪಾರ್ಟ್ಸ್ ಕೊಟ್ಟಿದ್ದಾರೆ. ನೋಡಿ ವಿರಾಧ್ಯನ Panda car. ಇದು ಇನ್ನು ಯಾವ ಥರ ಅಂತ ನೋಡಬೇಕು, ಗೊತ್ತಿಲ್ಲ. ವಿಡಿಯೋ ಬೇಡ. ಹೆಂಗೆ ಮಾಡ್ತೀನಿ ನಾ ಸೂರಜ್? ಎರಡಕ್ಕೆ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದರ ಪ್ರಕಾರ ನಾವೀಗ ಜೋಡಿಸ್ಬೇಕು. ಹಾ, ಎಂತಮ್ಮ, ಹೆಂಗುಂಟು Panda car?
ಹಂಗೆಲ್ಲ ಮಾಡ್ರೆ ಎಳೆನಿ ಸೀದಾ. ಹಾಂ, ಬಂತು.
ಜುಗಲ್ಬಂದಿ ಡಿಂಗ್ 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 ಡಿಂಗ್, ಜುಗಲ್ಬಂದಿ ಡಿಂಗ್ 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 ಡಿಂಗ್. ನೀವೆಂತ ಮಾಡ್ತದೆ ಮಾರೆ?
ಒಳಗೆ ಹಿಂಗೆ ಮಾಡು ಬರ್ತದೆ, ಹೊರಗೆ ಬಂತವಷ್ಟೇ.
ಅಲ್ಲ, ಎಂತ ಮಾಡ್ತಾರೆ ಮಗ? ಕಾರ್ ಕಟ್ ಮಾಡ್ತಾರೆ ಇವರು.
ಮಿಕ್ಸಿ ಸಪೂರ ಇದೆ.
ಇನ್ನು Panda Carನ ಕಟ್ ಮಾಡ್ತಾರೆ ಹಿಂಗೆ. ಹೋ, ಫಿಕ್ಸ್ ಮಾಡಿ ಈಗ ಸೂರಜ್, ಫಿಕ್ಸ್ ಮಾಡು. ರೆಕಾರ್ಡ್ ಆನ್ ಉಂಟು. ಚಂದ ಉಂಟ ಮಗ Panda car? Panda car ಬೇಕಾ ವಿರಾಧ್ಯ? ಬೇಡ ಹೇಳಿದಲ್ಲ, ರಿಟರ್ನ್ ಹಾಕೋಣ. Panda car ಜುಕಲಿಯಾ? ಜುಕಲಿ ಬೇಡ. ಇಲ್ಲಿ ನೋಡಿ, ಮಾವ ತನ್ನ ಪ್ರೀತಿಯ ಸೊಸೆಗೋಸ್ಕರ Panda Carರನ್ನ ಬೆವರು ಸುರಿಸಿ ಸೆಟ್ ಮಾಡಿ ಕೊಡ್ತಾ ಇದ್ದಾನೆ. ಹಾಕು ಹಾಕು. ಕಾಣು ಸೂರಜ್ ನಿಂಗೋಸ್ಕರ ಸೆಟ್ ಮಾಡಿ ಕೊಟ್ಟನಿದ್ದ Panda Carನ. ಅನ್ನಿ ನೀ ಆಲ್ರೆಡಿ ಆ ವೀಲ್ ಜಾಯಿಂಟ್ ಇತ್ತಲ್ಲ.
ಸರಿ ಕೂತ್ಕ ಮಗ.
ಆಚು, ಆಚು, ಆಚು.
ಒಂಚೂರು ದೂರ ಕೂತ್ಕೊ ಮಗು. ಅರ್ಧ ಸೆಟ್ ಆಯಿತು. ಅಲ್ಲ.
ಇದು ಕೊಡು.
ಕೊಡು ಮಗ, ಅಲ್ಲೆಂತ ಉಂಟು ಕಣ.
ಹ್ಮ್ ಹ್ಮ್. ಆಯ್ತು.
ಆಲ್ರೆಡಿ ಸ್ಕ್ರೂ ಹಾಕಿದೆ, ಹೌದಾ? ದೊಡ್ಡದಂತ ಕೊಟ್ಟಿದ್ವಲ್ಲ.
ಇಲ್ಲ ಇಲ್ಲ, ಈಗ ಹಾಕು.
ಅಲ್ಲ, ಸ್ಕ್ರೂ ಹಾಕಿದೆ ಆಲ್ರೆಡಿ, ಫಸ್ಟಿಗೆ ದೊಡ್ಡದು ಹಾಕಿದೆ.
ಹಾ, ದೊಡ್ಡದು ಹಾಕಿದೆ, ದೊಡ್ಡದಾಕಿದೆ.
Panda car ಬಂದ ಖುಷಿಗೆ ವಿರಾಧ್ಯನ ಡ್ಯಾನ್ಸ್ ನೋಡಿ. ಸ್ವಲ್ಪ ದೂರ ಹೋಗು ಮಗು. ಮಾಡು ಮಾಡು. ಹಾಂ, ಹೆಂಗೆ ಡ್ಯಾನ್ಸ್ ಮಾಡ್ತೆ Panda car ಬಂದರೆ? ಕ್ಯಾಪ್ ಹಾಕಿಲ್ಲ. ವಿರಾಧ್ಯ ಒಂದ್ಸಲ ಕೂತ್ಕ, ಸೆಟ್ ಆಯ್ತು.
ಗಟ್ಟಿ ಇಟ್ಟ. ಹಾಂ.
ಕುಳ್ಸ್ಯಾ?
ಹಾಂ, ಬಾ.
ನೀ ಬಿಡು ಒಂದು ರೌಂಡ್ ಅವಳನ್ನ ಹಿಡ್ಕೊಂಡು.
ಕಾಲ್ ಇಲ್ಲಿದೆ.
ಕಾಲ್ ಮೇಲೆ ಬೇತ. ಹಾಂ, ಹೋ ಓ, ರಿಟರ್ನ್ ಬಾ. ಮುಖ ಮುಖ ನೆಗೆ ಶಿ
ಎಲ್ಲಿ ಕಾ?
ಬಾ, ಮುಂದೆ ಬಾರೆ.
ಹಾಂ, ನೊಕ್ಕಿನ ಅಮ್ಮನ ಹತ್ರ ನೊಕ್ಕಿಂಡೆ.
ಬಂತು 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 ಬಂತು. ಹಾಂ, ಖುಷಿ ಆಯ್ತಾ ವಿರಾಧ್ಯ? ಸೂಪರ್ ಉಂಟಾ? ಓಯ್, ಸೂಪರ್ ಉಂಟಾರೆ ನೋಡಿ. ಖುಷಿಯಿಂದ Panda car ಬಿಡ್ತಾ ಇದ್ದಾಳೆ. ಅದರಲ್ಲಿ ಒಂದು ಏನಂದರೆ ಇನ್ನು ಶೆಲ್ ಹಾಕಬೇಕು, ಯಾಕಂದರೆ ಆ ಮ್ಯೂಸಿಕ್ ಬರಬೇಕಾದ್ರೆ ಶೆಲ್ ಹಾಕಬೇಕು. ನಾಳೆ ಅಂಗಡಿಗೆ ಹೋಗಿ ತರಬೇಕು, ಯಾಕಂದರೆ ಅವರು ಆನ್ಲೈನಲ್ಲಿ ತರಿಸ್ತಿದ್ದು ಅಮೆಜಾನ್ನಲ್ಲಿ, ಅದರಲ್ಲಿ ಕೊಟ್ಟಿಲ್ಲ. ಇವತ್ತು ಬೆಳಿಗ್ಗೆ ನಾವು ಅಂಗಡಿಗೆ ಹೋಗಿ ಶೆಲ್ ತಗೊಬಂದ್ವಿ. ಏನು ಮಾಡೋದು, ಅವಳು ರಾತ್ರಿ ಎಲ್ಲ ಹಾಕಬೇಕು, ಶೆಲ್ ಹಾಕಬೇಕು, ಶೆಲ್ ಹಾಕಬೇಕು, ಲೈಟಿಂಗ್ಸ್ ಎಲ್ಲ ನೋಡ್ತೀನಿ, ಮ್ಯೂಸಿಕ್ ನೋಡ್ತೀನಿ ಅಂತ ಹಠ ಮಾಡಿದ್ಲು. ಸೊ ಬೆಳಿಗ್ಗೆ ಈಗ ತಗೊಬಂದಿದ್ದೀವಿ. ಈಗ ಫಿಕ್ಸ್ ಮಾಡ್ತಾನೆ, ಯಾವ ಥರ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ನೋಡಿ.
ಶೆಲ್ ವಿರಾಧ್ಯ, ಮಾಮ ಕೊಡು ಶೆಲ್ಲನ. ಎಲ್ಲಿದೆ ನೋಡೋದು?
ಇರು ವಿರಾಧ್ಯ, ಒಂದು ನಿಮಿಷ ಇರು. ಹಾಂ, ಪಟ ಪಟ. ಹ್ಞೂ.
ಕಸ ಇಟ್ಕ.
ಎಂಬ ಎಲ್ಲಿ ಕುಡಿಸಿ? ಹ್ಞೂ. ಸೌಂಡ್ ಬರ್ತಾ ಕಂಬ.
ಇಲ್ಲ.
ಈಗ ಬರಗು.
ಇದು ಟೈಟ್ ಟೈಟ್ ವೀರದ ಕುಕ ಗಾಡ್ಲಿ ಕುಕ.
ಮೊಬೈಲ್ ಇಡು ವಿರಾಧ್ಯ.
ಮೊಬೈಲ್ ಇಲ್ಲಿ ಇಡು ಕುಕ ನೀನೆ. ಕುಕ ಗಾಡ್ಲಿ ಕುಕ ಕುಕ. ಹಾಂ.
ಆಚೆ ಬದಿ ಒತ್ತೆಂತ ಕಂಬ.
ಈಚೆ. ಹಾಂ, ಈಚೆ ಬಟ ಈಚೆ ಬಟ.
ಹೊತ್ತು.
ಸೇಮ್.
ಹೆಂಗುಂಟು ವಿರಾಧ್ಯ? ಓಯ್, ಹೆಂಗುಂಟು? ಮಾಡುದು ನೋಡು. ಹ್ಞೂ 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 ಸೂಪರ್ ಉಂಟಲ್ಲ? I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.